ಅಂತಿಮ ಸಮಯ ಅವ್ರು ಚಲೋ ಆತು. ನಾ ಕಾಯಂ ಹೇಳೋರ್ ಮಾತಾಜಿ, ಪುಷ್ಪಕ್ಕೆ ವಿಮಾನ ಬರ್ತೈತ್ರಿ, ಕುಂಡ್ರಿ, ವಿಜಯ ಕ್ಷೇತ್ರಕ್ಕೆ ಹೋಗ್ರಿ, ಸೀಮಂಧರ್ ಭಗವಾನ್ ಸಾನ್ನಿಧ್ಯದಾಗ ದೀಕ್ಷಾ ತಗೊಂಡು ಭಾವಲಿಂಗಿ ಮುನಿಯಾಗಿ ಮೋಕ್ಷ ಹೋಗ್ರಿ ಅಂತ ನಿವೇದನೆ ಮಾಡಿದಾಗ ಹೇಳಿದಾಗ, ಹ್ಞೂ ರೀ ಹಂಗ ಮಾಡ್ತೇನ್ರಿ, ವಿಜಯ ಕ್ಷೇತ್ರ ಸೀಮಂಧರ್ ಭಗವಾನ್ ಕಿ ಅಂದಾಗ ಜೈ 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 ಅಂತ ಆನಂದ ತಗೊಳ್ಳವ್ರ. ಒಂದ್ ದಿವ್ಸ ವಿಡಿಯೋದಾಗ ತೋರಿಸ್ತು ಹಿಂಗೆ ಹೋಗುದತ್ತ, ಯವ್ವ ಎಷ್ಟು ಚಂದ ಮಾಡೀರಿ, ಈಗ ಹೊಂಟ್ನಿನಾ ನಂಗೆ ಖುಷಿ ಆತು, ನಾವು ಹೋಗ್ತೀನಿ ಹಿಂಗ ಅಂತ ಆ ಭಾವ ಅಭಿವ್ಯಕ್ತಿ ಅವ್ರ ಮುಖದಾಗ ಏನು ತೇಜ್ ಇತ್ತಲ್ಲ, ಅದು ಹೇಳ್ತಿತ್ತು ಇದು ಜ್ಞಾನ ವೈರಾಗ್ಯ ಅಂತ. ಅದಕ್ಕೆ ಆಚಾರತ್ನ ದೇಶಭೂಷಣ ಗುರುಗೋದ ಎಂದು ಸಮಾಧಿ ದಿವಸ ಐತಿ, ಮೇ 28. ಅದ ದಿವಸ ಸಿದ್ದು ನ್ಯಾಮಗೌಡ ಅವ್ರ ಮೃತ್ಯು ಆಯಿತು, ಮರಣ ಆಯಿತು. ಆ ದಿವಸ ಮೌನ ಆಚರಣೆ ಮಾಡಿ ನಮ್ಮ ಅಜ್ಜನ ಜೊತೆಗೆ ನಾಲ್ಕು ಶಬ್ದ ಅವ್ರ ಬದ್ದಲ್ಲಿ ಹೇಳಿಲ್ಲ. ಅಮೃತ ಲಾಟಾಗಿದ್ನವತ್ತ ಭಾರತ ಗೌರವ ಧರ್ಮನೇತ ಆಚಾರ್ಯತ್ನ ದೇಶಭೂಷಣರ ಸಮಾಧಿ ಯಾವ ದಿವಸ ಆಗೈತಿ, ಅದ ದಿವಸ ಸಿದ್ದು ನ್ಯಾಮಗೌಡ ಅವ್ರ ದೇಹ ತ್ಯಾಗ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ಆಗುವಂತ ಕಾಲ ಈಗ ಕೂಡಿ ಬತ್ತು. ಕರೆ ನಮ್ಮ ಅಜ್ಜ ದೇಶಭೂಷಣ್ಗಳ ಬಂದಾಗ ಸಂಘ ಸಹಿತ ಜಮಖಂಡ್ಯಾಗ ರಾಮತೀರ್ಥೊಳಗಿದ್ದಾಗ ಚರ್ಚಾ ಮಾಡಿದ್ರಂತ. ಅವ್ರ ಕನಸಿತ್ತತ್ತ. ನ್ಯಾಮಗೌಡವ್ರು ಹೇಳ್ತಿದ್ರು, ಸಿದ್ದು ನ್ಯಾಮಗೌಡವ್ರು, ಹೆಂಗ್ರಿ ದೊಡ್ಡವ್ರೊಬ್ರು ಆಚಾರ್ಯ ಜೈನ್ ಧರ್ಮದ ಸಂಘ ಸಹಿತ ಬಂದಿರ್ರಿ, ಅಲ್ಲಿ ನಮ್ಮ ಸಾಲಿ ಸ್ಕೂಲ್ದೊಳಗಿದ್ರು, ಆ ಟೈಮ್ದಾಗ ಅಂದಿದ್ರು, ಇಲ್ಲಿ ಒಂದು ಗೊಮ್ಮಟೇಶ್ವರ ಮೂರ್ತಿ ಕುಣಿಸಿ ಇದೊಂದು ಕ್ಷೇತ್ರ ಆಗ್ಬೇಕಂತ ಭಾವನಾ ಮಾಡಿದ್ರು ಅಂತ ಸಿದ್ದು ನ್ಯಾಮಗೌಡ.